ಆ ಹುಡುಗಿಗೆಲ್ಲ ಒಪ್ಸಿದ್ದೀರಾ? ಒಪ್ಪಿಗೆ ಆಗಿದೆಯಾ? ಯಾವ ಥರ ಆಮೇಲೆ ತೊಂದರೆ ಆಗೋದು ಬೇಡ ಅಲ್ವಾ?
ಹಾ, ನಾನು ಇಲ್ಲ ಇಲ್ಲ, ಎಲ್ಲ ಒಪ್ಪಿಗೆ ಮಾಡಿದ್ದೀನಿ, ಎಲ್ಲ ಇದ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಏನೋ ಅವ್ರ ಇಷ್ಟ. ನಾನು ಅಂದ್ರೆ ಆ ಮಗು ಸಂಪಾದನೆ ಮಾಡಕ್ ಆಗಲ್ಲ.
ಹ್ಞೂ ಹ್ಞೂ
ಅವ್ರ ಪ್ರಾಬ್ಲಮ್ ಆಗುತ್ತೆ ಹೊರ್ತು ಲಾಭ ಅಂತೂ ಇಲ್ಲ.
ಹಾಂ ಹಾಂ
ಲಾಭ ಅಂತೂ ಹುಡ್ಗಿಗಿಲ್ಲ.
ಆಗೋಯ್ತು.
ಮಾತಾಡ್ಬೇಡಿ ಮಾತಾಡ್ಬೇಡಿ ಅಂದ್ರೆ ಮಾತಾಡ್ತೀರಾ.
ಹೌದಾ? ಓಕೆ. ನನಗೆ ನೀವು ಹೇಳ್ಬೇಕಲ್ವ ಮುಂಚೆನೆ.
ಹ್ಮ್. ಅದೇ ನಾನು ಕೈ ಹಿಂಗಂದೆ ಬಾಯಿ ಮೇಲೆ, ನೋಡ್ಲಿಲ್ಲ.
ಹಾಂ, ಓಕೆ ಓಕೆ, ನಾನು ಮಾತಾಡಿಲ್ಲ. ಹಾಂ, ಓಕೆ.
ಹ್ಮ್. ಹೇಳಿ ಇವಾಗ. ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆ ಏನ್ ಮಾತಾಡಂಗೆ ಇಲ್ಲ. ಹುಡುಗಿ ಸೂಪರ್ ಐತೆ.
ಹಾಂ, ಓಕೆ.
ಫಿಲಮ್ ಆಕ್ಟ್ರೆಸ್ ತರ ಐತೆ ಹುಡುಗಿ.
ಹಾಂ ಹಾಂ
ಅಂದ್ರೆ ಬಡವ್ರು ಅನ್ನೋದು ಒಂದೇ, ಅಷ್ಟು ಬಿಟ್ರೆ ಇನ್ನೆಲ್ಲ ಅದ್ರಲ್ಲೆಲ್ಲ ಶ್ರೀಮಂತರು.
ಹಾಂ, ಓಕೆ. ಹಾಂ,
ಹ್ಮ್.
ಅದೇನೆ ಏನು ಅಂತ ಏನಾದ್ರು.
ಅವ್ರು ಸರ್, ಅವರು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ
ಪ್ರಾಬ್ಲಮ್ ಅವ್ರು ಅಮ್ಮಗೆ ಏನು ಹುಷಾರಿರ್ಲಿಲ್ಲ ಪಾಪ. ಮೂರ್ ಜನ ಹೆಣ್ಮಕ್ಳು, ಇವಳೇ ದೊಡ್ಡೋಳು.
ಹಾಂ ಹಾಂ, ಓಕೆ. ಹಾಂ,
ನಾವು ಇದು ವಾಟ್ಸಪ್ ಮಾಡಿದ್ದೀವಿ ನಾವು ಆ ಕಾರ್ಡು ಇದು. ಇನ್ನ 7ನೇ ಕ್ಲಾಸ್ ಓದ್ತಾ ಇರೋದು. ಹುಡುಗಿ ಮಾತ್ರ ಚೆನ್ನಾಗೈತೆ, ನೀಟು ಪರ್ಸನಲ್ ಇದು ಚೆನ್ನಾಗೈತೆ, ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಓಕೆ. ಹಾಂ ಹಾಂ
ಹ್ಮ್. ಇವಾಗ ನೀವು ಅದು ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್ಮು ನಮ್ಗೆ.
ಹಾಂ ಹಾಂ,
ಚಿಕ್ಕ ಹುಡುಗಿ ಅಲ್ವಾ, ಅಲ್ವಂತೂ ಗೊತ್ತಾಗ್ಬಿಡ್ತದೆ.
ಹೌದು. ಹ್ಞೂ
ಹ್ಮ್. ಮನೆ ಆದ್ರೆ ಚಂದ.
ಹ್ಞೂ
ಅದೇ ಹೇಳಿದೀನಿ ಮಹೇಶನಿಗೆ, ಮನೆ ಅಂದ್ರೆ ಮನೆ ಅಂದ್ರೆ.
ಹಾಂ,
ಈಗ ನಿಮ್ದೇನು ಏನಾದ್ರು ಮಾತಾಡಂಗಿದ್ರೆ ಮಾತಾಡಿ.
ಅದೇ ಇದ್ರದ್ದೇನು ನನ್ಗೆ ಗೊತ್ತಾಗಲಿಲ್ಲ, ದುಡ್ಡುದೆಲ್ಲ ಏನು ಅಂತ.
ದುಡ್ಡು ಅಂದ್ರೆ ಹೇಳಿದ್ದೀನಲ್ಲ.
ಹಾಂ, ತುಂಬ ಜಾಸ್ತಿ ಆಗಲಿಲ್ವ ಅದು?
ಅಯ್ಯೋ ಸರ್, ಏನ್ ಹಿಂಗ್ ಹೇಳ್ಬಿಟ್ರಿ?
ಹಾಂ ಹಾಂ ಹಾಂ,
ಹುಡುಗಿ ಅದು ಸರ್ ಚಿಕ್ಕದು. ದೊಡ್ಡವರಾದ್ರೆ ಆಗಿದ್ರೆ ಅದೊಂಥರ
ಅಂದರೂ ಅಷ್ಟೊಂದು ದುಡ್ಡು ಎಲ್ಲ ಇದಲ್ವಾ, ಲೆಕ್ಕಾಚಾರ ಅಲ್ವಾ? ಹಾಂ, ಮತ್ತೆ
ಲೆಕ್ಕಾಚಾರನೇ. ಅಂದ್ರೆ ಅವ್ರದ್ದು ಭವಿಷ್ಯ ಅವ್ರದ್ದು ನೋಡ್ಬೇಕಲ್ಲ, ಅವ್ರು ನೋಡ್ಕೊಂಡು ಮಾಡ್ತಾರೆ.
ಹಾಂ,
ಅವ್ರ ಒಪ್ಪಿಗೆ ಇಲ್ಲ ನನಗಿಲ್ಲ.
ಹ್ಞೂ ಹ್ಞೂ,
ಹ್ಮ್.
ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ, ಇನ್ನೊಂದು ಸತಿ ಒಂದ್ಸರಿ ಮಾತಾಡ್ಬಿಟ್ಟು ಹೇಳಿ
ಯಾರತ್ರ?
ನಮ್ಮ ಇವ್ರ ಹತ್ರ. ಅದೇ ಅಮೌಂಟ್ ವಿಚಾರವಾಗಿ ನನಗೇನೋ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ, ಅದಕ್ಕೆ ನೋಡಿ ಒಂದು ಸ್ವಲ್ಪ.
ಯಾರತ್ರ? ಜಾಸ್ತಿ ಏನಿಲ್ಲ ಸರ್, ಇಲ್ಲ ನೀವೇ ಕೊಡ್ಬೇಕು ಜಾಸ್ತಿ.
ಅಯ್ಯೋ,
ಇಲ್ಲ, ಅಷ್ಟೊಂದು ಪಾಪ ಅವ್ರ ಭವಿಷ್ಯನ ನೋಡ್ಬೇಕಲ್ಲ ಸರ್, ಅವ್ರ ಲೈಫೇ ಹೋಗುತ್ತೆ.
ಇವಾಗ ಇವಾಗ ಎಷ್ಟು,
ನೀವು ಇವತ್ತು ನಾಳೆ ಸಂಪಾದನೆ ಮಾಡ್ಕೋಬೋದಲ್ಲ ಸರ್.
ಹಾಂ, ಇವಾಗ ಎಷ್ಟಕ್ಕೆ ಇದು ಮಾಡ್ಬೋದು ಹೇಳಿ?
ಅದೇ 20 20 ಹೇಳ್ತಾ ಇದಾರೆ.
ಹ್ಞೂ
ಯಾರ್ದು ಕಮಿಷನ್ ಇಲ್ಲ ಸರ್, ನಮ್ದು ಕಮಿಷನ್ ಇಲ್ಲ.
ಹಾಂ
ನೀವು ಕೊಟ್ರೆ ಇಸ್ಕೊಂತೀವಿ.
ಹಾಂ
ಆ ಹುಡ್ಗಿನೂ ಇಟ್ಕೊಂತೆಲ್ಲ ಹಾಸ್ಪಿಟ್ಲಿಗೆ ಅಂತ ಅದ್ ಮಾಡ್ತಾ ಇರೋದು.
ಹಾಂ ಹಾಂ
ಇರೋದು ಹೇಳ್ತಾ ಇದೀನಿ, ಬೇಕಾದ್ರೆ ಆ ಹುಡ್ಗಿನೇ ಕೇಳ್ಕೊಳ್ರಿ.
ಹಾಂ
ಈ ಕಮಿಷನ್ ಯಾರ್ದು ಇಲ್ಲ, ಮಹೇಶಣ್ಣಂದು ಇಲ್ಲ, ನಮ್ದು ಇಲ್ಲ ಕಮಿಷನ್.
ಹಾಂ
ಹಾಂ, ಅವ್ರು ಏನೋ ಸಂತೋಷ ಬಿದ್ದು ಕೊಟ್ಟಿರೋದು ಒಂಥರ, ಅದು ನಮ್ಗೆ ಕೇಳೋಕ್ಕೂ ಬಾಯಿಲ್ಲ ನನಗಂತೂ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ನನಗೂ ಇದು ಮಾಡಕ್ಕೆ ಇಷ್ಟ ಇರಲಿಲ್ಲ ಸರ್.
ಹಾಂ.
ಏನಂದರೆ ಅವರು ಕಣ್ಣಾರೆ ನೋಡಿದ್ದೀನಲ್ಲ ಅವ್ರ ಮನೆ ಪರಿಸ್ಥಿತಿನ.
ಹೌದು. ಹಾಂ ಹಾಂ
ಅವರು ಮೂರು ಜನ ಹೆಣ್ಮಕ್ಳು ಇಟ್ಕೊಂಡವ್ರೆ.
ಹಾಂ ಹಾಂ
ನನಗೂ ಒಂದು ಹೆಣ್ಮಗು ಐತೆ. ನಮ್ಗೆ ಅದಕ್ಕೆ ಬೇಡ ಅಂತಲೇ ನಾನು ಇದ್ದಿದ್ದು. ಅವ್ರ ಕಷ್ಟ ನೋಡ್ಲಾರ್ದು ಸಂತಿಗೆ ನಾನು ಮಹೇಶನಿಗೆ ಹೇಳ್ದೆ ಹಿಂಗೆ ಅಂತ.
ಹಾಂ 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 ಹಾಂ
ಹೇಳ್ತೀನಮ್ಮ ಒಬ್ರಿದ್ದಾರೆ ಅಂತ. ಅವರು ಕಮಿಷನ್ ಕೇಳ್ತಿಲ್ಲ ಸರ್.
ಹಾಂ.
ನಮ್ಮ ಮಗು ಆಣೆಗೂ ಅವರು ಕಮಿಷನ್ ಕೇಳ್ತಿಲ್ಲ, ನಾನು ಕಮಿಷನ್ ತಗೊಂತಿಲ್ಲ.
ಓಕೆ.
ನೀವೇನಾರ ನಂಗೆ ಸ್ವಂತ ಸಬ್ಬಿದ್ದು ಕೊಟ್ರೆ ನಿಮ್ಮಿಂದ ಆಗುತ್ತೆ.
ಹ್ಞೂ.
ನೀವು ಕೊಡೋದು ಅವ್ರಿಗೆ ಇಟ್ಕೊಂತ ಇಲ್ಲ ಸರ್.
ಆಮೇಲೆ ಆ ಹುಡುಗಿಗೆಲ್ಲ ಒಪ್ಸಿದ್ದೀರಾ? ಒಪ್ಪಿಗೆ ಆಗಿದೆಯಾ? ಯಾವ ಥರ? ಆಮೇಲೆ ತೊಂದರೆ ಆಗೋದು ಬೇಡ ಅಲ್ವಾ?
ಹಾಂ, ನಾನು ಇಲ್ಲ ಇಲ್ಲ, ಎಲ್ಲ ಒಪ್ಪಿಗೆ ಮಾಡಿದ್ದೀನಿ, ಎಲ್ಲ ಇದು ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಏನೋ ಅವ್ರ ಇಷ್ಟ. ನಾನು ಅಂದರೆ ನಾನು ಇದ್ರೊಳಗೆ ಏನಿಲ್ಲ ಸರ್ ಪಾತ್ರ.
ಹಾಂ.
ಅವರು ಸ್ವಂತ ಅವರು ಇಷ್ಟ. ಫಸ್ಟು ಅವಳು ಅವ್ರಿಗೋಸ್ಕರ ಕಷ್ಟಪಟ್ಟು ಮಾಡ್ತಾ ಇರೋದು ಹುಡುಗಿನೂ.
ಹ್ಞೂ.
ಅದ್ ಬಿಟ್ರೆ ಬೇರೆ ಏನಿಲ್ಲ.
ಹಾಂ, ಅಂದರೆ ಆಮೇಲೆ ಏನು ತೊಂದರೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ಕೇಳ್ದೆ.
ಆಮೇಲೆ ಏನು ತೊಂದರೆ ಆಗ್ಬಾರ್ದು ನಮಗೆ ಅಂದರೆ ಒಂದು ರೂಮಿಗೆ ಕರ್ಕೊಂಡು ಹೋಗ್ಬಾರ್ದು ಒಂದು.
ಹಾಂ ಹಾಂ
ಆಮೇಲೆ ಇದು ಇನ್ನ ಏನಪ್ಪಾ ಅಂದ್ರೆ ಹೇಳಿದಾರಲ್ಲ ಮಹೇಶಣ್ಣ ಬೇರೆದೆಲ್ಲ.
ಹಾಂ. ಅಂದರೆ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಹೇಳಿಲ್ಲ.
ಕರೆಕ್ಟಾಗಿ ಎಕ್ಸಾಕ್ಟ್ ಅಂದ್ರೆ ಅದೇ ನೀವೇ ಹೇಳ್ಬಿಡಿ ಏನ್ ಪ್ರಾಬ್ಲಮ್ ಅಂತ. ದುಡ್ಡಿನ ಮಾತ್ರ ಕಮ್ಮಿ ಇಲ್ಲ ಸರ್. ಯಾಕೆ ಅಂದ್ರೆ ಅವ್ರು ಕಷ್ಟಕ್ಕೆ ಹೋಯ್ತಾರದು ಸರ್.
ಹ್ಞೂ, ತುಂಬ ಜಾಸ್ತಿ ಆಯಿತು ನೀವು ಹೇಳಿದ್ದು.
ಯಾಕೆಂದ್ರೆ ನೀವು ನಾಳೆಗೆ ಸಂಪಾದನೆ ಮಾಡ್ಕೋಬೋದು ಸರ್ ಅದನ್ನ.
ಹಾಂ ಹಾಂ
ಅವ್ರು ಸಂಪಾದನೆ ಮಾಡಕ್ಕಾಗಲ್ಲ ಅದನ್ನ.
ಹಾಂ
ಅವ್ರು ಕಷ್ಟಕ್ಕೆ ಬರ್ತಾರದು.
ಹಾಂ. ಅದು ಎಷ್ಟು ಎಷ್ಟು ಯಾವ್ದಾರು ಒಂದು ಇದಕ್ಕೆ ಹೇಳಿ, ಕರೆಕ್ಟಾಗಿ ಹೇಳಿ ನೀವು.
ಅದಕ್ಕೋಸ್ಕರ ಏನ್ ಹೇಳ್ಬೇಕು ಹೇಳಿ?
ಹೇಳಿದ್ರೆ ನಾನೇನೋ ಮಾತಾಡ್ಬೋದು.
ನಾನು ಎಲ್ಲಾನು ಬಿಡಿಸಿ ಹೇಳ್ತಾ ಇದ್ದೀನಿ, ನೀವೇ ಏನು ಹೇಳ್ತಿಲ್ಲ.
ಅದೇ 20 ಅಂದರೆ 20 ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನಗೆ ಅನ್ಸುತ್ತೆ.
ಜಾಸ್ತಿ ಏನು ನಾನು ಹೇಳ್ತಾ ಇಲ್ವಾ, ನೀವು ಸಂಪಾದನೆ ಮಾಡ್ಕೋಬಹುದು, ಆ ಮಗು ಸಂಪಾದನೆ ಮಾಡಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಲಾಭ ಅಂತೂ ಇಲ್ಲ.
ಹಾಂ ಹಾಂ
ಲಾಭ ಅಂತೂ ಅವ್ರಿಗಿಲ್ಲ, ಪ್ರಾಬ್ಲಮ್ ಆಗುತ್ತೆ ಹೊರತು ಲಾಭ ಅಂತೂ ಆಗಲ್ಲ.
ಹಾಂ ಹಾಂ
ಇನ್ನೊಂದೇನಪ್ಪಾ ಅಂದ್ರೆ ಅವಳು ಕಷ್ಟಕ್ಕೆ ಹೋಗ್ತಾ ಇದಾರೆ, ಅವಳು ತಂದೆ ಉಳ್ಸ್ಕೊಂಡ್ ಬಂದಿರೋದು ಅವಳು.
ಹಾಂ ಹಾಂ ಹಾಂ. ಓಕೆ.
ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ಅವ್ರ ತಾಯಿನೇ ಪಾಪ ಇದ್ ಮಾಡಿ ಇದ್ ಮಾಡವ್ರೆ.
ಓಕೆ ಓಕೆ.
ಅದ್ರ ಮೇಲೆ ನಾನು ಏನು ಬಾಯಿ ಬಿಟ್ಟು ಹೇಳಕ್ಕಾಗಲ್ಲ ಸರ್. ಕಷ್ಟಕ್ಕೆ ಹೋಗ್ತಾರದು.
ಯಾಕಂದ್ರೆ 20 ಮೇಲೆ 20 ಲಕ್ಷ ತಾನೇ ನೀವು ಹೇಳ್ತಾ ಇರೋದು? 20,000ನ 20 ಲಕ್ಷನಾ?
ಸರ್
<laughs>
ಚೆನ್ನಾಗಿ ಹೇಳಿದ್ರಿ ಸರ್. 20,000 ನಾನೇ ಕೊಟ್ಬಿಡ್ತೀನಿ ಸರ್.
20 ಲಕ್ಷನಾ?
20 ಲಕ್ಷ.
ಅದೇ ಅದೇ ಜಾಸ್ತಿ ಆಯ್ತು ಅಂತ ಹೇಳಿದ್ದು ಸ್ವಲ್ಪ.